Hello my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi pallavi tutorials. ಮಕ್ಕಳೇ, ಈ ಒಂದು ವಿಡಿಯೋದಲ್ಲಿ ಬಹುಮುಖ್ಯವಾಗಿ second P U C economics ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಾಗೆ ಸೆಕ್ಷನ್ ಇಯಲ್ಲಿ ಕೇಳುವಂತಹ, ಪಾರ್ಟ್ ಇಯಲ್ಲಿ ಕೇಳುವಂತಹ ಕಾರ್ಯಭಾರ ಆಧಾರಿತ ಪ್ರಶ್ನೆಗಳು, ಯೋಜನೆ ಆಧಾರಿತ ಪ್ರಶ್ನೆಗಳು ಏನಿರುತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಆಲ್ರೆಡಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನಿಮ್ಮ ಅರ್ಥಶಾಸ್ತ್ರದ ಮಾದರಿ ಪ್ರಶ್ನೆ ಪತ್ರಿಕೆ ಒಂದಾಗಿರಬಹುದು, ಎರಡಾಗಿರಬಹುದು ಹಾಗೂ ಮೂರು, ಈ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಗಳಿಗೂ ಕೂಡ ಉತ್ತರವನ್ನು ಹೇಳಿದ್ದೀನಿ. ಎಲ್ಲಿವರೆಗೂ ಉತ್ತರವನ್ನು ಹೇಳಿದ್ದೀನಿ ಅಂತ ಹೇಳಿದ್ರೆ ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಯ ಎರಡು ಅಂಕದವರೆಗೂ ಕೂಡ ಉತ್ತರವನ್ನು ಹೇಳಿದ್ದೀನಿ. ಕರೆಕ್ಟ್ ಅಲ್ವಾ? ಈಗ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿರುವಂತಹ ಭಾಗ ಸಿಯ ನಾಲ್ಕು ಅಂಕದ ಪ್ರಶ್ನೆಗಳು ಅಥವಾ ಭಾಗ ಡಿಯಲ್ಲಿ ಬರುವಂತಹ ಆರು ಅಂಕದ ಪ್ರಶ್ನೆಗಳು ಹಾಗೂ ಕಾರ್ಯಭಾರ ಆಧಾರಿತ ಪ್ರಶ್ನೆಗಳೇನಿದೆ ಅದಕ್ಕೆ ನಾನಿವಾಗ ಉತ್ತರವನ್ನು ಹೇಳಬೇಕು. ಸೊ ನಾಲ್ಕು ಅಂಕ ಆರು ಅಂಕದ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳೋದಕ್ಕಿಂತ ಮುಂಚೆ ಕಾರ್ಯಭಾರ ಆಧಾರಿತ ಪ್ರಶ್ನೆಗಳು ಏನಿದೆ ಇದನ್ನು ಒಂದು ಸಲ ನೋಡ್ಕೊಂಡ್ಬಿಡೋಣ. ಯಾಕಂತ ಹೇಳಿದ್ರೆ ಈಸಿಯಾಗಿ ಹತ್ತು ಅಂಕಗಳನ್ನು ಪಡೆದುಕೊಳ್ಳುವಂತಹ ಒಂದು ವಿಭಾಗ. ಟೋಟಲ್ ಆಗಿ ಮೂರು ಪ್ರಶ್ನೆಗಳನ್ನ ಕೇಳಿರ್ತಾರೆ. ಯೋಜನೆ ಆಧಾರಿತ ಪ್ರಶ್ನೆಗಳಲ್ಲಿ ಎಷ್ಟು ಪ್ರಶ್ನೆಯನ್ನು ಕೇಳ್ತಾರೆ? ಐದು ಅಂಕದ ಮೂರು ಪ್ರಶ್ನೆಗಳನ್ನು ಕೇಳಿರ್ತಾರೆ. ಅದರಲ್ಲಿ ನೀವು ಯಾವುದಾದರೂ ಎರಡು ಪ್ರಶ್ನೆಗೆ ಉತ್ತರವನ್ನು ಬರಿಬೇಕು. ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ ಅಂತಲೇ ಹೇಳ್ಬೋದು. ಈ ರೀತಿಯ ಪ್ರಶ್ನೆಗಳು ಬಂದೇ ಬರುತ್ತೆ ಅಂತ ನಾವು ಗ್ಯಾರಂಟಿ ಅಸ್ಯೂಮ್ ಮಾಡಬಹುದು, ಅಸಂಪ್ಷನ್ ಮಾಡ್ಕೊಳ್ಬಹುದು. ಆ ರೀತಿಯ ಒಂದು ವಿಭಾಗ. ಸೊ ಇವಾಗ ಏನು ಮಾಡೋಣ, ಈ ವಿಡಿಯೋದಲ್ಲಿ ಏನೇನು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮಾದರಿ ಒಂದು ಏನಿದೆ ಪ್ರಶ್ನೆ ಪತ್ರಿಕೆ ಒಂದರಲ್ಲಿ ಇರುವಂತಹ ಮೂರೂ ಪ್ರಶ್ನೆಗಳಲ್ಲಿ ನಲವತ್ತೊಂದನೇ ಪ್ರಶ್ನೆ ಏನು ಕೇಳಿದಾರೋ ಅದಕ್ಕೆ ಉತ್ತರವನ್ನು ಹೇಳ್ತಾ ಇದ್ದೀನಿ. ನಲವತ್ತೊಂದನೇ ಪ್ರಶ್ನೆ ಪ್ರತಿ ಪೇಪರಲ್ಲೂ ನಲವತ್ತೊಂದನೇ ಪ್ರಶ್ನೆ ಏನನ್ನು ಕೇಳಿದ್ದಾರೆ ಅದಕ್ಕೆ ಉತ್ತರವನ್ನು ಹೇಳ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಲವತ್ತೆರಡು ಪ್ರಶ್ನೆ ಏನು ಕೇಳಿದ್ದಾರೆ ಮೂರು ಪೇಪರಲ್ಲಿ ಅದಕ್ಕೆ ಉತ್ತರವನ್ನು ಹೇಳ್ತೀನಿ. ಸೊ ಒಂದು ವಿಡಿಯೋದಲ್ಲಿ ನಿಮಗೆ ಮೂರು ಲೆಕ್ಕಗಳು ಸಿಗತ್ತೆ. ಹಾಗಾಗಿ ಮಿಸ್ ಮಾಡ್ಕೊಳ್ಳದೆ ಪ್ರತಿಯೊಂದು ವಿಡಿಯೋನ ವಾಚ್ ಮಾಡಿ, ಮಿಸ್ ಮಾಡ್ಕೊಳ್ಬೇಡಿ. ಈಗ ಸದ್ಯಕ್ಕೆ ಮೂರು ವಿಡಿಯೋದಲ್ಲಿ ಮೂರು ಮೂರು ಲೆಕ್ಕಗಳು ಏನು ಸಿಗುತ್ತೆ ನಿಮಗೆ, ಇದು ತುಂಬಾ ಇಂಪಾರ್ಟೆಂಟು ನಿಮ್ಮ ಪ್ರಾಕ್ಟಿಕಲ್ ಓರಿಯೆಂಟೆಡಲ್ಲಿ ಹತ್ತು ಅಂಕಗಳನ್ನು ಪಡೆದುಕೊಳ್ಳೋಕ್ಕೆ. ಓಕೆನಾ? ಅದಾದ ನಂತರ ನಾಲ್ಕು ಅಂಕ ಆರು ಅಂಕದಲ್ಲಿರುವಂತಹ ಲೆಕ್ಕಗಳಾಗಿರ್ಬೋದು ಅಥವಾ ಥಿಯರಿ ಪ್ರಶ್ನೆಗಳಾಗಿರ್ಬೋದು, ಅದಕ್ಕೆ ಯಾವ ರೀತಿಯಾಗಿ ಉತ್ತರವನ್ನು ಬರೀಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಹಾಗಾದರೆ ಕಾರ್ಯಭಾರ ಆಧಾರಿತ ಪ್ರಶ್ನೆ ಏನಿದೆ ಅನ್ನೋದನ್ನು ಒಂದು ಸಲ ನೋಡ್ಕೊಳ್ಳೋಣ. ನೋಡಿ, ಮಾದರಿ ಪ್ರಶ್ನೆ ಪತ್ರಿಕೆ ಒಂದರಲ್ಲಿ ಇರುವಂತಹ ಕಾರ್ಯಭಾರ ನಿಯೋಜಿತ ಆಧಾರಿತ ಪ್ರಶ್ನೆಗಳು. ಮೊದಲನೇ ಪ್ರಶ್ನೆ, ನಲವತ್ತೊಂದನೇ ಪ್ರಶ್ನೆ. ಒಬ್ಬ ಅನುಭೋಗಿಯು ಎರಡು ಸರಕುಗಳನ್ನು ಅನುಭೋಗಿಸಲು ಬಯಸಿದ್ದು, ಒಬ್ಬ ಅನುಭೋಗಿಯು ಎರಡು ಸರಕುಗಳನ್ನು ಅನುಭೋಗಿಸಲು ಬಯಸಿದ್ದು, ಆ ಸರಕಿನ ಬೆಲೆ, ಯಾವ ಸರಕು? ಎಕ್ಸ್ ಒನ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಎಕ್ಸ್ ಒನ್ ಸರಕಿನ ಬೆಲೆ ಆರು ರೂಪಾಯಿ ಅಂತೆ, ಎಕ್ಸ್ ಟೂ ಸರಕಿನ ಬೆಲೆ ಎಂಟು ರೂಪಾಯಿ ಆಗಿದೆ. ನಿಮಗೆಲ್ಲ ಗೊತ್ತಿರುತ್ತೆ, ನೀವು ಆಲ್ಮೋಸ್ಟ್ ಈ ಒಂದು ಲೆಕ್ಕದಲ್ಲಿ ಕಲಿಯುವಂಥ ಟಾಪಿಕ್ಕು ಬಾಳೆಹಣ್ಣು ಮಾವಿನ ಹಣ್ಣು ಕೊಟ್ಟಿರ್ತಾರೆ.
ಇಲ್ಲಿವಾಗ ನಿಮಗೆ ಎಕ್ಸ್ ಒನ್ ಮತ್ತು ಎಕ್ಸ್ ಟು ಸರಕು ಅಂತ ಕೊಟ್ಟಿದ್ದಾರೆ. ಎಕ್ಸ್ ಒನ್ ಸರಕಿನ ಬೆಲೆ ಎಷ್ಟು? ಆರು ರೂಪಾಯಿ. ಎಕ್ಸ್ ಟು ಸರಕಿನ ಬೆಲೆ ಎಂಟು ರೂಪಾಯಿ ಆಗಿದೆ. ಅನುಭೋಗಿಯ ಆದಾಯ ಎಷ್ಟಿದೆ? ತುಂಬ ಇಂಪಾರ್ಟೆಂಟ್ ಇದು. ಅನುಭೋಗಿಯ ಆದಾಯ ಎಷ್ಟಿದೆ? ನೂರ ಇಪ್ಪತ್ತು ರೂಪಾಯಿಗಳು ಇದೆ. ಹಾಗಿದ್ದಾಗ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಒಂದಿಷ್ಟು ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ಮೊದಲನೇ ಪ್ರಶ್ನೆ ಏನು ಕೊಟ್ಟಿದ್ದಾರೆ? ಅನುಭೋಗಿಯು ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ ಎಷ್ಟು ಪ್ರಮಾಣದ ಎಕ್ಸ್ ಒನ್ ಸರಕನ್ನು ಅನುಭೋಗಿಸಬಹುದು? ಅನುಭೋಗಿಯು ತನ್ನ ಸಂಪೂರ್ಣ ಆದಾಯ, ಸಂಪೂರ್ಣ ಆದಾಯ ಅಂತ ಹೇಳಿದ್ರೆ ಆ ಅನುಭೋಗಿಯ ಆದಾಯ ಎಷ್ಟು? ನೂರ ಇಪ್ಪತ್ತು ರೂಪಾಯಿಗಳು ಅಂತ ಅವರೇ ಕೊಟ್ಟಿದ್ದಾರಲ್ವ, ಅದು ಅವನ ಆದಾಯ. ಹಾಗಾದರೆ ಈ ನೂರ ಇಪ್ಪತ್ತು ರೂಪಾಯಿ ಏನಿದೆ ಅದ್ರ ಬಗ್ಗೆ ನಿಮಗೆ ಗಮನ ಇರಬೇಕು. ನೆಕ್ಸ್ಟು ಎರಡನೇ ಪ್ರಶ್ನೆ ಏನು ಕೇಳಿದರೆ, ಅನುಭೋಗಿಯು ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ ಎಷ್ಟು ಪ್ರಮಾಣದ ಎಕ್ಸ್ ಟು ಸರಕನ್ನು ಅನುಭೋಗಿಸಬಹುದು? ಈಗ ನೂರ ಇಪ್ಪತ್ತು ರೂಪಾಯಿ ಅವನ ಆದಾಯ ಇದೆ, ಎಕ್ಸ್ ಒನ್ ಸರಕನ್ನು ನೂರಿಪ್ಪತ್ತು ರೂಪಾಯಿಲಿ ಎಷ್ಟು ಕೊಂಡ್ಕೊಳ್ಬಹುದು? ಹಾಗಾದರೆ ಎಕ್ಸ್ ಒನ್ ಸರಕಿನ ಬೆಲೆ ಎಷ್ಟು? ಆರು ರೂಪಾಯಿ. ಹಾಗಾದರೆ ಆರು ರೂಪಾಯಿದು ನೂರಿಪ್ಪತ್ತು ರೂಪಾಯಿಗೆ ಎಷ್ಟು ಸರಕು ಬರುತ್ತೆ? ಎಕ್ಸ್ ಟು ಸರಕಿಗೆ ಎಂಟು ರೂಪಾಯಿ ಆಗಿದೆ. ಹಾಗಾದರೆ ಎಂಟು ರೂಪಾಯಿಯ ಎಕ್ಸ್ ಟು ಸರಕು ನೂರಿಪ್ಪತ್ತು ರೂಪಾಯಿಗೆ ಎಷ್ಟು ಬರುತ್ತೆ? ಈ ರೀತಿ ಲೆಕ್ಕ ಮಾಡೋದಷ್ಟೇ ಸಿಂಪಲ್ಲಾಗಿ. ಎಕ್ಸಾಮಲ್ಲಿ ಉತ್ತರವನ್ನು ಬರೆಯುವಾಗ ಏನು ಮಾಡಬೇಕು ಅಂತ ಹೇಳಿದ್ರೆ ಭಾಗ ಇ ಅಂತ ಬರ್ಕೊಳ್ಳೇಬೇಕು. ಪಾರ್ಟ್ ಇ, ಭಾಗ ಇ, ಪ್ರಶ್ನೆ ಸಂಖ್ಯೆ ಎಷ್ಟು? ನಲವತ್ತ ಒಂದು ಅಂತ ಇದೆ. ನಲವತ್ತೊಂದನೇ ಪ್ರಶ್ನೆಯಲ್ಲಿ ಟೋಟಲ್ ಆಗಿ ಐದು ಪ್ರಶ್ನೆಗಳನ್ನ ಕೇಳಿದ್ದಾರೆ. ನಾನು ಅದಕ್ಕೆ ಎ ಬಿ ಸಿ ಡಿ ಅಂತ ಬರ್ಕೊಂಡಿದ್ದೀನಿ. ಐದು ಪ್ರಶ್ನೆಗಳಿಗೂ ಉತ್ತರವನ್ನು ಬರಿಬೇಕು. ಮೊದಲನೇ ಪ್ರಶ್ನೆ ಏನಂತ ಕೇಳಿರೋದು, ಅನುಭೋಗಿಯು ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ ಎಷ್ಟು ಪ್ರಮಾಣದ ಎಕ್ಸ್ ಒನ್ ಸರಕು. ನೋಡಿ, ಸಂಪೂರ್ಣ ಆದಾಯ ಎಷ್ಟಿದೆ? ಒಂದು ನೂರ ಇಪ್ಪತ್ತು ರೂಪಾಯಿ ಇದೆ. ಇಲ್ಲೇ ಸಿಂಪಲ್ ಲೆಕ್ಕ ಮಾಡ್ಕೊಬಿಡ್ಬೋದು. ಸಂಪೂರ್ಣ ಆದಾಯ ಇರುವಂಥದ್ದು ಎಷ್ಟು? ನೂರ ಇಪ್ಪತ್ತು ರೂಪಾಯಿ, ಹೌದಾ? ಇದು ಆದಾಯ. ಎಕ್ಸ್ ಒನ್ ಸರಕನ್ನು ಕೊಂಡ್ಕೊಳ್ಬಹುದು ಎಷ್ಟು ಅಂತ ಕೇಳಿದ್ದಾರೆ. ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ ಎಕ್ಸ್ ಒನ್ ಸರಕನ್ನು ಎಷ್ಟು ಕೊಂಡ್ಕೊಳ್ಬಹುದು ಅಂತ ಕೇಳಿದ್ದಾರೆ. ಎಕ್ಸ್ ಒನ್ ಸರಕಿನ ಬೆಲೆ ಎಷ್ಟು? ಆರು ರೂಪಾಯಿ. ಇದು ನೆನಪಿರಲಿ. ಇಲ್ಲಿ ಸಂಪೂರ್ಣ ಆದಾಯ ಅಂತ ಹೇಳಿದ್ರೆ ನೂರಿಪ್ಪತ್ತು ರೂಪಾಯಿ. ಎಕ್ಸ್ ಟು ಬೆಲಕಿನ ಸರಕಿನ ಬೆಲೆ ಎಷ್ಟು? ಎಂಟು ರೂಪಾಯಿ. ಎಕ್ಸ್ ಟು ಸರಕಿನ ಬೆಲೆ ಎಷ್ಟು? ಎಂಟು ರೂಪಾಯಿ. ಇಷ್ಟು ನಿಮಗೆ ಗೊತ್ತಿದ್ದರೆ ಆಯಿತು. ನಾವೇನು ಮಾಡಬೇಕು ಈಗ? ಎಷ್ಟು ಸರಕನ್ನು ಕೊಂಡ್ಕೊಳ್ಬಹುದು ಅಂತ ಪ್ರಶ್ನೆಯನ್ನು ಕೇಳಿದಾಗ ಫಸ್ಟು ನಾವು ಆದಾಯವನ್ನು ಬರ್ಕೊಳ್ಬೇಕು. ಫಸ್ಟು ಆದಾಯ ಬರ್ಕೊಳ್ಬೇಕು, ಆಮೇಲೆ ಸರಕಿನ ಬೆಲೆಯನ್ನು ಬರ್ಕೊಳ್ಬೇಕು. ಇದು ಸೂತ್ರ. ಎರಡನೇದಕ್ಕೂ ಕೂಡ ಸೇಮು, ಎಕ್ಸ್ ಟು ಸರಕು ಕೇಳಿದರೆ ಆದಾಯ ಆಮೇಲೆ ಸರಕಿನ ಬೆಲೆ ಅಂತ ಬರ್ಕೊಳ್ಳಿ, ಆಯಿತಾ? ಈಗ ಆದಾಯ ಎಷ್ಟಿದೆ? ನೂರಿಪ್ಪತ್ತು ರೂಪಾಯಿ ಇದೆ. ನೂರಿಪ್ಪತ್ತು ರೂಪಾಯಿ ಕರೆಕ್ಟ್. ಇಲ್ಲೂ ಸಹ ಆದಾಯ ಇರೋದು ನೂರಿಪ್ಪತ್ತೇ, ನೂರಿಪ್ಪತ್ತು ಬರ್ಕೊಳ್ಳಿ, ಓಕೆನಾ? ಈಗ ಇದು ಎಕ್ಸ್ ಒನ್ ಸರಕು ಮತ್ತು ಇದು ಎಕ್ಸ್ ಟು ಸರಕು, ಕರೆಕ್ಟಾ? ಹಾಗಾದರೆ ನೂರಿಪ್ಪತ್ತು ರೂಪಾಯಿ ಆದಾಯ, ಎಕ್ಸ್ ಒನ್ ಸರಕಿನ ಬೆಲೆ ಎಷ್ಟು? ಆರು ರೂಪಾಯಿ.
ಇಲ್ಲಿ ನೂರ ಇಪ್ಪತ್ತು ರೂಪಾಯಿ ಆದಾಯ, ಎಕ್ಸ್ ಟು ಸರಕಿನ ಬೆಲೆ ಎಷ್ಟು? ಎಂಟು ರೂಪಾಯಿ ಅವರೇ ಕೊಟ್ಟಿದ್ದಾರೆ. ಹಾಗಾದರೆ ಭಾಗಿಸಿದಾಗ ನಿಮ್ಮ ಹತ್ರ ಕ್ಯಾಲ್ಕುಲೇಟ್ರ್ ಇರುತ್ತೆ, ನೀವು ಭಾಗಿಸ್ಬೋದು. ಇಲ್ಲಿ ಆರೊಂದ್ಲಿ ಆರು ಎರಡ್ಲಿ ಅಂತ ಹೇಳಿದ್ರೆ ಇಪ್ಪತ್ತು ಬರುತ್ತೆ. ಅಂದರೆ ಇಪ್ಪತ್ತು ಎಕ್ಸ್ ಒನ್ ಸರಕುಗಳನ್ನು ಕೊಂಡ್ಕೊಳ್ಬಹುದು ಅಂತ ಆಯಿತು, ಸರಿನಾ? ಇಲ್ಲಿ ನೀವು ಲೆಕ್ಕವನ್ನು ಮಾಡಿದಾಗ ಬಾಕ್ಸಿ ನೋಡಿ, ಇಲ್ಲಿ ಎಂಟೊಂದ್ಲಿ ಹೋಗುತ್ತೆ, ಎಂಟೊಂದು ಎಂಟೊಂದ್ಲಿ ಎಂಟು, ಹನ್ನೆರಡರಲ್ಲಿ ಎಂಟು ಹೋದರೆ ನಾಲ್ಕು ಉಳಿತು, ನಲವತ್ತಾಯಿತು, ಎಂಟೈದ್ಲಿ ನಲವತ್ತು, ಹದಿನೈದು ಬರುತ್ತೆ, ಹದಿನೈದು ಬರುತ್ತೆ. ಅಂದರೆ ನೂರ ಇಪ್ಪತ್ತು ರೂಪಾಯಿ ಆದಾಯವನ್ನು ಉಪಯೋಗಿಸಿಕೊಂಡು ಎಕ್ಸ್ ಒನ್ ಸರಕನ್ನು ಇಪ್ಪತ್ತು ಕೊಂಡ್ಕೊಳ್ಬಹುದು, ನೂರಿಪ್ಪತ್ತು ರೂಪಾಯಿ ಆದಾಯವನ್ನು ಬಳಸಿಕೊಂಡು ಎಕ್ಸ್ ಟು ಸರಕನ್ನು ನಾವು ಹದಿನೈದು ಕೊಂಡ್ಕೊಳ್ಬಹುದು ಅಂತ ಅರ್ಥ. ಸೊ ಈ ರೀತಿಯಾಗಿ ಉತ್ತರವನ್ನು ಬರಿಬೇಕು. ನೆಕ್ಸ್ಟು ಮುಂದಿನ ಪ್ರಶ್ನೆ ಏನು ಕೇಳಿರ್ತಾರೆ ಅಂತ ಹೇಳಿದ್ರೆ ಸಿ ಪ್ರಶ್ನೆ ಈಸಿಯಾಗಿರುತ್ತೆ. ಬಜೆಟ್ ರೇಖೆಯ ಇಳಿಜಾರು ಕೆಳಮುಖ ಅಥವಾ ಮೇಲ್ಮುಖವಾಗಿರುತ್ತದೆಯೇ ಅಂತ ಕೇಳಿದ್ದಾರೆ. ಇದಕ್ಕೆ ಆನ್ಸರು ಇಲ್ಲೇ ಇದೆ, ಕೆಳಮುಖ ಇಳಿಜಾರು, ಕೆಳಮುಖ ಇಳಿಜಾರು ಇದೇ ಉತ್ತರ. ಮಾರ್ಕ್ ಸಿಗಬೇಕಲ್ಲ, ನೀಟಾಗಿ ಬರಿಬೇಕಲ್ಲ, ಹಾಗಾಗಿ ನಾವು ಹೇಗೆ ಬರಿತೀವಿ? ಬಜೆಟ್ ರೇಖೆಯು ಕೆಳಮುಖವಾಗಿರುತ್ತದೆ ಅಂತ ಬರೀರಿ, ಕೆಳಮುಖವಾಗಿರುತ್ತದೆ ಅಷ್ಟೇ. ಇದು ಯಾವಾಗಲೂ ಕೂಡ ನೆನ್ಪಿಟ್ಕೊಂಡಿರಬೇಕು, ಆಯಿತಾ? ನೆಕ್ಸ್ಟು ಡಿ ಪ್ರಶ್ನೆ ಏನು ಕೇಳಿದ್ದಾರೆ ಇಲ್ಲಿ? ಬಜೆಟ್ ರೇಖೆಯ ಮೇಲಿನ ಎಲ್ಲ ಸಂಯೋಜನೆಗಳು ಅನುಭೋಗಿಯ ಆದಾಯಕ್ಕೆ ಸಮನಾಗಿರುತ್ತವೆಯೇ ಅಥವಾ ಇಲ್ಲವೇ ಅಂತ ಕೇಳಿದ್ದಾರೆ. ನೀವು ಉತ್ತರವನ್ನು ಹೌದು, ಸಾರಿ ಇಲ್ಲಿ ಮೇಲೆ ಬರಿಬೇಕು, ಹೌದು. ಡಿ ಕೂಡ ಹೌದು. ಬಜೆಟ್ ರೇಖೆಯ ಮೇಲಿನ ಎಲ್ಲ ಸಂಯೋಜನೆಗಳು ಅನುಭೋಗಿಯ ಆದಾಯಕ್ಕೆ ಸಮನಾಗಿರುತ್ತವೆ, ಹೌದು. ನೆಕ್ಸ್ಟು ಅನುಭೋಗಿಯು ಎಕ್ಸ್ ಒನ್ ಸರಕಿನ ಹೆಚ್ಚುವರಿ ಘಟಕವನ್ನು ಪಡಿಬೇಕು ಅಂತ ಹೇಳಿದ್ರೆ ಎಕ್ಸ್ ಟೂ ಸರಕನ್ನು ಬಿಟ್ಟು ಕೊಡಬೇಕಾಗತ್ತೆ ಅಂತ ಕೇಳಿದ್ದಾರೆ. ಹೌದು, ನೀವಿವಾಗ ಇಲ್ಲಿ ಲೆಕ್ಕವನ್ನು ಮಾಡಿದಿರಲ್ಲ, ಎಕ್ಸ್ ಒನ್ ಸರಕನ್ನು ಎಷ್ಟು ಕೊಂಡ್ಕೊಳ್ಬಹುದು? ಇಪ್ಪತ್ತು. ಅದೇ ಎಕ್ಸ್ ಒನ್ ಸರಕನ್ನು ಇಪ್ಪತ್ತೊಂದು ಕೊಂಡ್ಕೊಳ್ಬೇಕು ಅಂದರೆ ಇಲ್ಲಿ ಎಕ್ಸ್ ಟು ಸರಕು ಒಂದನ್ನು ಬಿಟ್ಕೊಡ್ಲೇಬೇಕಾಗತ್ತೆ. ಹಾಗಾಗಿ ಅದಕ್ಕೆ ನೀವು ಜಾಸ್ತಿ ತಲೆ ಬಿಸಿ ಮಾಡ್ಕೊಳ್ಳೋದು ಬೇಡ, ಹೌದು ಅನ್ನೋ ಉತ್ತರವನ್ನು ಬರೆದ್ರೆ ಆಯಿತು. ನೀವು ಅಲ್ಲಿಗೆ ಎ ಮತ್ತು ಬಿ ಅಷ್ಟೇ ನೀವು ಕ್ಯಾಲ್ಕುಲೇಟ್ ಮಾಡಬೇಕು. ಯಾಕಂತ ಹೇಳಿದ್ರೆ ಇಲ್ಲಿ ಆದಾಯ ಚೇಂಜ್ ಇರ್ಬೋದು, ನೂರಿಪ್ಪತ್ತು ಜಾಗದಲ್ಲಿ ನೂರ ನಲವತ್ತು ಬರ್ಬೋದು, ಇನ್ನೂರು ಬರಬಹುದು, ಆದಾಯ ಚೇಂಜ್ ಆಗುತ್ತೆ. ಸರಕಿನ ಬೆಲೆಗಳು ಎಕ್ಸ್ ಒನ್ ಸರಕು ಇಲ್ಲಿ ಆರು ಇರೋದು ಐದು ರೂಪಾಯಿ ಬರ್ಬೋದು, ಎಕ್ಸ್ ಟು ಸರಕು ಎಂಟು ಇರೋದು ಆರು ರೂಪಾಯಿ ಬರ್ಬೋದು. ನೀಟಾಗಿ ಬಾಗಿಸಿ ಅದರ ಉತ್ತರವನ್ನು ಬರೆದ್ರೆ ಆಯಿತು. ಸೊ ಡಿಗೂ ಕೂಡ ಸರಿಯಾದಂತಹ ಉತ್ತರ ಹೌದು ಆಗಿರುತ್ತೆ, ಈಗೂ ಕೂಡ ಸರಿಯಾದಂತಹ ಉತ್ತರ ಹೌದು ಆಗಿರುತ್ತೆ. ನೋಡಿ, ಇಷ್ಟನ್ನು ಬರೆದ್ರೆ ಆಯಿತು. ಇಷ್ಟು ಬರೆದ್ರೆ ನಿಮಗೆ ಟೋಟಲ್ ಆಗಿ ಐದು ಅಂಕಗಳು ಈಸಿಯಾಗಿ ಸಿಗುತ್ತೆ. ನೋಡಿದ್ರಲ್ಲ, ಇದು ಮಾದರಿ ಪ್ರಶ್ನೆ ಪತ್ರಿಕೆ ಒಂದರಲ್ಲಿ ಇರುವಂತಹ ಐದು ಅಂಕದ ಕಾರ್ಯಭಾರ ಆಧಾರಿತ ಪ್ರಶ್ನೆ. ಇದೇ ಟಾಪಿಕ್ ಮೇಲೆ ಇನ್ನೊಂದು ಪೇಪರಲ್ಲೂ ಕೂಡ ಪ್ರಶ್ನೆಯನ್ನು ಕೇಳಿರುವಂಥದ್ದು. ಇದು ಮಾದರಿ ಪ್ರಶ್ನೆ ಪತ್ರಿಕೆ ಎರಡು, ಓಕೆನಾ? ಮಾದರಿ ಪ್ರಶ್ನೆ ಪತ್ರಿಕೆ ಎರಡರಲ್ಲಿ ಪ್ರಶ್ನೆಯನ್ನು ಕೇಳುವಾಗ ಸರಕು ಮತ್ತು ಆದಾಯ ಎಷ್ಟು ಕೊಟ್ಟಿದ್ದಾರೆ ಅನ್ನೋದನ್ನು ನೋಡ್ಕೊಳ್ಳಿ. ಒಬ್ಬ ಅನುಭೋಗಿಯು ಎರಡು ಸರಕುಗಳನ್ನು ಅನುಭೋಗಿಸಲು ಬಯಸಿದ್ದು ಎಕ್ಸ್ ಒನ್ ನೋಡಿ, ಎಕ್ಸ್ ಒನ್ ಸರಕಿನ ಬೆಲೆ ಎಷ್ಟಿದೆ? ಐದು ರೂಪಾಯಿ ಇದೆ. ಎಕ್ಸ್ ಟೂ ಸರಕಿನ ಬೆಲೆ ಎಷ್ಟು? ಹತ್ತು ರೂಪಾಯಿ ಇದೆ ಅಷ್ಟೇ, ಹೌದಾ? ಅನುಭೋಗಿಯ ಆದಾಯ ಎಷ್ಟಾಗಿದೆ? ಇನ್ನೂರು ರೂಪಾಯಿ ಆಗಿದೆ. ನಾನು ಹೇಳದ್ನಲ್ವ, ಆದಾಯ ಚೇಂಜ್ ಆಗುತ್ತೆ, ಸರಕಿನ ಬೆಲೆ ಚೇಂಜ್ ಆಗುತ್ತೆ, ಅದು ಬಿಟ್ಟರೆ ಉಳಿದಿರೋದು ಸರಿಯಾಗಿರುತ್ತೆ. ಹಾಗಾದರೆ ಇಲ್ಲಿ ಎ ಪ್ರಶ್ನೆಗೆ ಉತ್ತರವನ್ನು ಬರೆಯೋಣವಾ? ಅನುಭೋಗಿಯು ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ ಎಷ್ಟು ಪ್ರಮಾಣದ ಎಕ್ಸ್ ಒನ್ ಸರಕನ್ನು ಅನುಭೋಗಿಸಬಹುದು? ನೀವು ಬರಿಬೇಕು ಇಲ್ಲಿ ಆದಾಯ ಸರಕಿನ ಬೆಲೆ, ಆದಾಯ ಸರಕಿನ ಬೆಲೆ. ಈ ಲೆಕ್ಕದಲ್ಲಿ ಸಂಪೂರ್ಣ ಆದಾಯ ಎಷ್ಟಿದೆ? ಇನ್ನೂರು ರೂಪಾಯಿ ಇದೆ. ಸೊ ನೂರಿಪ್ಪತ್ತಿರೋ ಜಾಗದಲ್ಲಿ ಏನು ಬರುತ್ತೆ? ಇನ್ನೂರು ರೂಪಾಯಿ ಬರುತ್ತೆ. ನಾನಿಲ್ಲಿ ಬರಿತೀನಿ ಸಂಪೂರ್ಣ ಆದಾಯ ಇನ್ನೂರು, ಇಲ್ಲೂ ಕೂಡ ಸಂಪೂರ್ಣ ಆದಾಯ ಇನ್ನೂರು. ನೆಕ್ಸ್ಟು ಇದು ಎಕ್ಸ್ ಒನ್ ಸರಕಿನ ಬೆಲೆ, ಇದು ಎಕ್ಸ್ ಟು ಸರಕಿನ ಬೆಲೆ. ಹಾಗಾದರೆ ಸಂಪೂರ್ಣ ಆದಾಯ ಇನ್ನೂರಾಯ್ತಾ? ಎಕ್ಸ್ ಒನ್ ಸರಕಿನ ಬೆಲೆ ಎಷ್ಟು ಅಂತ ಕೊಟ್ಟಿದ್ದಾರೆ? ಐದು ರೂಪಾಯಿ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟು ಇಲ್ಲಿ ಸಂಪೂರ್ಣ ಆದಾಯ ಇನ್ನೂರು, ಎಕ್ಸ್ ಟು ಸರಕಿನ ಬೆಲೆ ಎಷ್ಟು ಕೊಟ್ಟಿದ್ದಾರೆ? ಹತ್ತು ಕೊಟ್ಟಿದ್ದಾರೆ. ಹಾಗಾದರೆ ಇಲ್ಲಿ ನೋಡಿ, ಐದು ಒಂದ್ಲಿ ಐದು ನಾಲ್ಕಲಿ ಇಪ್ಪತ್ತು, ನಲವತ್ತು ಸರಕನ್ನು ಇಲ್ಲಿ ಕೊಂಡುಕೊಳ್ಬಹುದು. ಹತ್ತು ಒಂದ್ಲಿ ಇದು ಹತ್ತೆರಡ್ಲಿ, ಇಲ್ಲಿ ಇಪ್ಪತ್ತು ಸರಕನ್ನು ಕೊಂಡ್ಕೊಳ್ಬಹುದು. ಆಗೋಯ್ತಲ್ಲ ಲೆಕ್ಕ, ಇಷ್ಟೇ. ಓಕೆನಾ? ಅನುಭೋಗಿಯ ಆದಾಯ ಮತ್ತು ಸರಕಿನ ಬೆಲೆಯನ್ನು ನೀವು ನೀಟಾಗಿ ನೋಡ್ಕೊಳ್ಬೇಕು. ಇಷ್ಟೇ ಉತ್ತರ ಇಲ್ಲಿ ಬಂದೋಗಿದೆ. ಈಗ ಬಜೆಟ್ ರೇಖೆಯ ಇಳಿಜಾರು ಕೆಳಮುಖ ಅಥವಾ ಮೇಲ್ಮುಖ ಅಂತ ಕೇಳಿದರೆ ನೀವೇನು ಬರಿಬೇಕು? ಬಜೆಟ್ ರೇಖೆಯು ಕೆಳಮುಖವಾಗಿರುತ್ತದೆ, ಬಜೆಟ್ ರೇಖೆಯು ಕೆಳಮುಖವಾಗಿರುತ್ತದೆ ಅಂತಲೇ ಬರಿಬೇಕು, ಸರಿನಾ? ನೆಕ್ಸ್ಟು ಡಿಗೆ ಏನು ಉತ್ತರ? ಹೌದು. ಇಗೆ ಏನು ಉತ್ತರ? ಅದು ಕೂಡ ಹೌದು, ಸರಿ ಅಲ್ವಾ? ಆಯಿತು, ಇಷ್ಟೇ. ಇದೇ ರೀತಿ ನಿಮಗೆ ಹಾಗಾದರೆ ಮಾದರಿ ಪ್ರಶ್ನೆ ಪತ್ರಿಕೆ ಮೂರರಲ್ಲೂ ಸಹ ಇದೇ ಪ್ರಶ್ನೆಯನ್ನು ಕೇಳಿದ್ದಾರೆ. ಆದರೆ ಯಾವ ರೀತಿ ಆದಾಯ ಮತ್ತು ಸರಕನ್ನು ಚೇಂಜ್ ಮಾಡಿದ್ದಾರೆ ಅನ್ನೋದನ್ನು ಒಂದು ಸಲ ನಾವು ನೋಡ್ಕೊಳ್ಳೋಣ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಭಾಗ ಇಯಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಒಬ್ಬ ಅನುಭೋಗಿಯು ಎರಡು ಸರಕುಗಳನ್ನು ಅನುಭೋಗಿಸಲು ಬಯಸಿದ್ದು ಎಕ್ಸ್ ಒನ್ ಸರಕಿನ ಬೆಲೆ ಎಷ್ಟು? ಹದಿನೈದು. ಎಕ್ಸ್ ಟು ಸರಕಿನ ಬೆಲೆ ಎಷ್ಟು? ಇಪ್ಪತ್ತ ಐದು. ಅನುಭೋಗಿಯ ಆದಾಯ ಎಷ್ಟಾಗಿದೆ? ಮುನ್ನೂರಾಗಿದೆ. ನೆನ್ಪಿಟ್ಕೊಳ್ಳಿ, ಅನುಭೋಗಿಯ ಆದಾಯ ಮುನ್ನೂರು. ನಾವು ಉತ್ತರವನ್ನು ಬರೆಯುವಾಗ ಯಾವ ರೀತಿಯಾಗಿ ಬರಿತೀವಿ? ಇಲ್ಲಿ ನಲವತ್ತೊಂದು ಅಂತ ಹಾಕ್ಕೊಳ್ತೀವಿ. A B C D E correct ಅಲ್ವಾ? ಈ ರೀತಿಯಾಗಿ ಹಾಕ್ಕೊಳ್ತೀವಿ. ನೆಕ್ಸ್ಟು ಎಗೆ ಉತ್ತರವನ್ನು ಬರೀಬೇಕಾದ್ರೆ ನಾವು ಯಾವ ರೀತಿಯ ಇದನ್ನು ಬರಿತೀವಿ ಸೂತ್ರವನ್ನು? ಆದಾಯ ಸರಕು, ಸರಕಿನ ಬೆಲೆ ಆದಾಯ ಸರಕಿನ ಬೆಲೆ, ಆದಾಯ ಸರಕಿನ ಬೆಲೆ ಅಲ್ವಾ ಮಕ್ಕಳೇ, ಸರಕಿನ ಬೆಲೆ. ಸೊ ಈ ಮೂರನೇ ಲೆಕ್ಕದಲ್ಲಿ ಅಂದರೆ ಮೂರನೇ ಮಾದ ಮಾದರಿ ಪ್ರಶ್ನೆ ಪತ್ರಿಕೆಯ ಲೆಕ್ಕದಲ್ಲಿ ಆದಾಯ ಎಷ್ಟು ಕೊಟ್ಟಿದ್ದಾರೆ ಅವರು? ಮುನ್ನೂರು ರೂಪಾಯಿ ಅಂತ ಕೊಟ್ಟಿದ್ದಾರೆ. ಸೊ ನಾನು ಆದಾಯವನ್ನು ಬರ್ಕೊಳ್ತೀನಿ, ಎರಡೂ ಕಡೆಗೂ ಕೂಡ ಮುನ್ನೂರು ಮುನ್ನೂರು ಆದಾಯ. ಸರಕಿನ ಬೆಲೆ ಎಕ್ಸ್ ಒನ್ ಸರಕಿನ ಬೆಲೆ ಎಷ್ಟು ಕೊಟ್ಟಿದ್ದಾರೆ? ಹದಿನೈದು ಕೊಟ್ಟಿದ್ದಾರೆ. ಎಕ್ಸ್ ಒನ್ ಹದಿನೈದು ಕೊಟ್ಟಿದ್ದಾರೆ, ಎಕ್ಸ್ ಟು ಇಪ್ಪತ್ತೈದು ಕೊಟ್ಟಿದ್ದಾರೆ. ನಾನು ಮುನ್ನೂರು, ಎಕ್ಸ್ ಒನ್ನು ಹದಿನೈದು ಅಲ್ವಾ, ಹದಿನೈದು ಬರ್ಕೊಂಡೆ. ಇಲ್ಲೂ ಸಹ ಮುನ್ನೂರು, ಎಕ್ಸ್ ಟು ಸರಕಿನ ಬೆಲೆ ಇಪ್ಪತ್ತೈದು, ಕರೆಕ್ಟಾ? ಹದಿನೈದು ಇಪ್ಪತ್ತೈದು ಸರಿಯಾಗಿ ಕೊಟ್ಟಿದ್ದಾರೆ. ಇವಾಗ ನಾವು ಇದನ್ನೇನು ಮಾಡಬೇಕು? ಕ್ಯಾಲ್ಕುಲೇಟ್ ಮಾಡಬೇಕು. ಹದಿನೈದು ಒಂದ್ಲಿ, ಹದಿನೈದು ಎರಡಲಿ ಮೂವತ್ತು, ಇಪ್ಪತ್ತು ಸರಕು ಬರುತ್ತೆ ಇಲ್ಲಿ. ನೆಕ್ಸ್ಟು ಇಲ್ಲಿ ಇಪ್ಪತ್ತೈದು ಒಂದ್ಲಿ, ಇಲ್ಲಿ ಇಪ್ಪತ್ತೈದು ಒಂದ್ಲಿ, ಮೂವತ್ತರಲ್ಲಿ ಇಪ್ಪತ್ತೈದು ಹೋದರೆ ನೆಕ್ಸ್ಟು ಐದು ಉಳಿತು, ಐವತ್ತು, ಇಪ್ಪತ್ತೈದು ಎರಡಲಿ. ಸೊ ಒಂದ್ಸಲ ನೋಡೋಣ, ಮುನ್ನೂರು ಡಿವೈಡೆಡ್ ಬೈ ಇಪ್ಪತ್ತೈದು ಎಷ್ಟಾಗುತ್ತೆ? ಹನ್ನೆರಡು, ಕರೆಕ್ಟಾಗಿದೆ. ಸೊ ಕ್ಯಾಲ್ಕುಲೇಟ್ರು ನಿಮ್ಮ ಕೈಯಲ್ಲಿರುತ್ತೆ, ಆದರೂ ಒಂದ್ಸಲ ಕ್ರಾಸ್ ಚೆಕ್ ಮಾಡ್ಕೊಳ್ಳೋದಷ್ಟೇ, ರಾಂಗ್ ಆಗಬಾರ್ದು ಹೇಳಿ. ಹನ್ನೆರಡು ಸರಕನ್ನು ಕೊಂಡ್ಕೊಳ್ಬಹುದು. ಸಿಗೆ ಏನು ಕೆಳಮುಖವಾಗಿರುತ್ತದೆ, ಆ್ಯಸ್ it is. Budget ರೇಖೆಯು ಕೆಳಮುಖವಾಗಿರುತ್ತದೆ ಅಂತ ಬರೀಬೇಕು. ನೆಕ್ಸ್ಟು ಡಿಗೆ ಹೌದು, ಇಲ್ಲೂ ಸಹ ಈಗೂ ಸಹ ಹೌದು, ಅಷ್ಟೆ. ನೋಡಿ, ಮೂರು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿರುವಂತಹ ನಲವತ್ತೊಂದನೇ ಪ್ರಶ್ನೆ ಮುಗೀತು. ಮುಂದಿನ ಒಂದು ವಿಡಿಯೋದಲ್ಲಿ ನಲವತ್ತೆರಡನೇ ಪ್ರಶ್ನೆಯನ್ನು ಕೇಳಿರ್ತಾರೆ. ಅಂದರೆ ಅವರು ಒಂದು ಕೋಷ್ಟಕ ಕೊಟ್ಟಿರ್ತಾರೆ. ಈ ಕೋಷ್ಟಕಕ್ಕೆ ರೇಖಾಚಿತ್ರವನ್ನು ರಚನೆ ಮಾಡಿ ರೇಖಾಚಿತ್ರದಲ್ಲಿ ಸಮತೋಲನ ಬಿಂದು ಮತ್ತು ಸಮತೋಲನ ಬೆಲೆ ಏನಿದೆ ಇದನ್ನು ಸಮತೋಲನ ಪ್ರಮಾಣ, ಅಧಿಕ ಬೇಡಿಕೆ ಹಾಗೂ ಅಧಿಕ ಪೂರೈಕೆ ಎಲ್ಲವನ್ನು ಕೂಡ ಗುರುತು ಮಾಡಬೇಕು. ಏನಿಲ್ಲ, quantity of demand, quantity of supply ಕೊಟ್ಟಿರ್ತಾರೆ. ಇದು ಎರಡನ್ನು ಉಪಯೋಗಿಸ್ಕೊಂಡು ಪಿ ಇಲ್ಲಿ ಹಾಕ್ಕೊಂಡು ನಂಬರ್ನ ಹಾಕ್ಕೊಂಡು ಒಂದು ರೇಖಾಚಿತ್ರವನ್ನು ರಚನೆ ಮಾಡಿ ಇವ್ರು ಕೊಟ್ಟಿರುವಂತಹ ಎಲ್ಲ ಪಾಯಿಂಟ್ಗಳನ್ನ ನಾವೇನು ಮಾಡಬೇಕು, ಮಾರ್ಕ್ ಮಾಡಬೇಕು. ಅದಕ್ಕೆ ಐದು ಅಂಕಗಳು ಇರುತ್ತೆ. ಈಸಿಯಾಗಿ ಮಾಡುವಂಥದ್ದು. ಪ್ರತಿ ಪೇಪರಲ್ಲೂ ಕೂಡ ಅದೇ ಪ್ರಶ್ನೆಯೇ ಇದೆ ನೋಡಿ. ನಂಬರ್ ಚೇಂಜ್ ಆಗಿದೆ ಅನ್ನೋದು ಬಿಟ್ಟರೆ ಪ್ರತಿ ಪೇಪರಲ್ಲೂ ಕೂಡ ಅದೇ ಪ್ರಶ್ನೆ ನೋಡಿ, ಮೂರೂ ಪೇಪರಲ್ಲೂ ಅದೇ ಪ್ರಶ್ನೆಗಳಿದೆ. ಹಾಗಾಗಿ ಈ ಒಂದು ಪ್ರಶ್ನೆಗೆ ಯಾವ ರೀತಿಯಾಗಿ ಉತ್ತರವನ್ನು ಬರೀಬೇಕು ಅನ್ನೋದು ಮುಂದಿನ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ. ಅಲ್ಲಿವರೆಗೂ ಚೆನ್ನಾಗಿ ಓದ್ಕೊಳ್ಳಿ. ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಇವಾಗಲೇ ಸಬ್ಸ್ಕ್ರೈಬ್ ಆಗಿ ಆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಲೆಕ್ಕವನ್ನು ಹೇಳ್ಕೊಡ್ತಾ ಇರುವಂಥ ವೀಡಿಯೋಸ್ಗಳ ನೋಟಿಫಿಕೇಷನ್ ಬಂದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಮಕ್ಕಳೇ, ಓಕೆನಾ? Thank you, all the best.